ಅವರಿಗೆ ಬೇರೆ ಇಲಾಖೆಗೆ ಬೇರೆ ಟ್ರಾನ್ಸ್ಫರ್ ಆಗೋದಕ್ಕೆ ಅದಕ್ಕೆಲ್ಲ ಬರೋದಿಲ್ಲ. ಅವ್ರ ಜೀವನ ಇಡೀ ಶಿಕ್ಷಕರಾಗೆ ಉಳಿತಾರೆ. ರಿಟೈರ್ಮೆಂಟ್ ಆದ್ರೂ ಕೂಡ ಶಿಕ್ಷಕರಾಗೆ ಇರ್ತಾರೆ. ಕೆಲವರು ಸಹಾಯ ಮಾಡೋರು ಸಾಕಷ್ಟು ಜನರು ಇರ್ತಾರೆ. ಅವ್ರಿಗೆ ಸಹಾಯ ಬೇಕು ಅಂತ ಈ ರೀತಿಯಲ್ಲಿ ಮಾಡಿದೀವಿ. ಅದು ಒಳ್ಳೆ ಒಳ್ಳೆ ಒಂದು ತೀರ್ಮಾನ. ಮತ್ತೆ ಎಲ್ಲಾ ಲೆವೆಲ್ ಅಲ್ಲೂ ಮುಗ್ಸಕ್ ಹೇಳಿದ್ವಿ ಆ ಇಲಾಖೆಯವರಿಗೆ. ಸೊ ಮುಂದಿನ ಶೈಕ್ಷಣಿಕ ವರ್ಷ ಶುರು ಆಗೋಷ್ಟಿಗೆನೆ ನಮ್ದು ರಿಕ್ರೂಟ್ಮೆಂಟ್ ಒಂದ್ ಕಡೆಗೆ ನಡಿಬೇಕು, ಪ್ರಮೋಷನ್ ಒಂದ್ ಕಡೆಗೆ ನಡಿಬೇಕು, ಅವ್ರಿಗೆ ಏನೇನ್ ಹುದ್ದೆಗಳನ್ನ ಕೊಡ್ಬೇಕು ಅದನ್ನ ಹಾಕ್ಬೇಕು. ಇನ್ನೇನಾದ್ರು ಗೊಂದಲ ಇದ್ರು ಕೂಡ ಸರಿ ಆಗ್ಬೇಕು. ನಾ ನೆಕ್ಸ್ಟ್ ನಾ ನೆಕ್ಸ್ಟ್ ಟೈಮ್ ಇಂದ ಇವನ್ ಈಗ ಫೇಶಿಯಲ್ ಅಟೆಂಡೆನ್ಸ್ ಕೂಡ ಟೀಚರ್ಸ್ ಮಾಡಿದ್ವಿ. ಈಗ ಅದು ಬರೀ ಟೀಚರ್ಸ್ ಅಂತ ಹೇಳಿದ್ರೆ ಟೀಚರ್ಸ್ ಬರಲ್ಲ, ಎಲ್ಲಾ ಸರ್ಕಾರಿ ನೌಕರರಿಗೆ ಅಂತೇಳಿ ಅದೊಂದು ಕಾನೂನೇ ಮಾಡ್ಬಿಟ್ಟಿದ್ದಾರೆ, ನಮ್ಮ ಸರ್ಕಾರದಿಂದನೇ ಬಂದಿದೆ. ಅದ್ರ ಜೊತೆಗೆ ಟೀಚರ್ಸ್ಗೂ ಈಗ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಯ್ತು. ಆ, ತುಂಬಾ ನಂಬರ್ಸ್ ಜಾಸ್ತಿ ಇದ್ರೆ ಕ್ಯಾಬಿನೆಟ್ ಅಲ್ಲೇ ತಗೊಂಡು ಅದನ್ನ ಕ್ಯಾಬಿನೆಟ್ ಅಲ್ಲೂ ಕೂಡ ಪಾಸ್ ಮಾಡಿಸಿ ಈಗ ನೆಕ್ಸ್ಟ್ ಜೂನ್ ಒಳಗೆ, ಜೂನ್ ಯಾವಾಗ ನಮ್ಮ ನಮಗೆ ಶಾಲೆ ಮತ್ತೆ ಶುರು ಆಗುತ್ತೆ ಅಷ್ಟರೊಳಗೇನೆ ಇವನ್ ಮಕ್ಳಿಗೂ ಕೂಡ ಅಟೆಂಡೆನ್ಸ್ ನ ತರ್ತಕ್ಕಂಥದ್ದು ಕಡ್ಡಾಯ ಮಾಡ್ತಾ ಇದ್ವಿ. ಸೊ ಅದ್ರ ಫೇಶಿಯಲ್ ಅಟೆಂಡೆನ್ಸ್ ಆಗ್ಬಿಟ್ರೆ ಕೆಲವು ಕಡೆ ಡಬಲ್ ಎಲ್ಲ ಆಗಿದೆ. ಅದೆಲ್ಲ ಕೆಲವು ಮಿಸ್ಟೇಕ್ಸ್ ಇದೆ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ, ಬೇಡ. ಆ, ಒಳ್ಳೆ ರೀತಿಯಲ್ಲಿ ಮತ್ತೆ ಎಲ್ಲಾ ಕಡೆನೂ ಎಲ್ಲಾ ತರದ ತಯಾರಿನೂ ಕೂಡ ನಾವು ಮಾಡ್ಕೊಂಡಿದ್ವಿ.
ಈಗ ಎಷ್ಟು ಸಾವಿರ ಶಿಕ್ಷಕರಿಗೆ ಪ- ಇದಾಗುತ್ತೆ, ಪ್ರಮೋಷನ್ ಸಿಗುತ್ತೆ ಸರ್ ಇದರಲ್ಲಿ?
ಅದು ಒಂದು ಮೂರ್ನಾಲ್ಕು ಸಾವಿರ ಜನರಿಗೆ ಏನೋ ಬರ್ಬೋದೇನೋ. ಅದು ಅದು ಇದೆ, ಅವರಿಗೆ ರೇಷೋ ಮೇಲೆ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಆಗ್ತದೆ. ಸುಮಾರಷ್ಟು ಎಷ್ಟೊಂದ್ ಕಡೆ ಹೆಡ್ ಮಾಸ್ಟರ್, ಇದು ಪ್ರೈಮರಿಯವರು ಹೆಡ್ ಮಾಸ್ಟರ್ ಆಗೋದು, ಮತ್ತೆ ಹೈಸ್ಕೂಲ್ ಅಲ್ಲೂ ಹೆಡ್ ಮಾಸ್ಟರ್ ಆಗೋದಿದೆ. ಹೆಡ್ ಮಾಸ್ಟರ್ ಆದ್ಮೇಲೆ ಪಿ ಯು ಸಿಯಲ್ಲೂ ಲೆಕ್ಚರ್ ಆಗಿ ಲೆಕ್ಚರ್ ಅಲ್ಲೂ ಮತ್ತೆ ಪ್ರಿನ್ಸಿಪಲ್ ಆಗೋದು, ಅದು ಕೂಡ ಪೆಂಡಿಂಗ್ ಇದೆ. ಅವನ್ನೆಲ್ಲರೂ ಕೂಡ ನೀವು ಮಾಡಿ ಅಂತ ಹೇಳಿ ಹೇಳಿದ್ರು. ಅದೊಂದ್ ಕಡೆಯಿಂದ ಮಾಡ್ಕೊಂಡು ಬಂದ್ಬಿಡ್ತಾರೆ. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ I think ಎಲ್ಲ ಏನ್ ಬ್ಯಾಕ್ಲಾಗ್ ಇತ್ತು completely we want to finish once for all.
Sir, ಈ ಎಸ್ ಎಸ್ ಎಲ್ ಸಿ ನಲ್ಲಿ ಸರ್ ಯಾರು ಹೆಚ್ಚಿನ ಅಂಕ ಪಡೀತಾರೆ ಅವ್ರಿಗೆ ವಿಶೇಷ ಸ್ಕಾಲರ್ಶಿಪ್ ಘೋಷಣೆ ಮಾಡಿ.
ಈಗ ನಾವು ಏನ್ ಮಾಡಿದ್ವಿ ಅದನ್ನ ಮೊನ್ನೆ ನಾನು ಆ, ಮೊನ್ನೆ ಮುಖ್ಯಮಂತ್ರಿಗಳಿರ್ಬೇಕಾದ್ರೆ ಅಲ್ಲೇ ಸ್ಪಾಟ್ ಅಲ್ಲೇ ಡಿಸೈಡ್ ಮಾಡಿದೆ. ಮುಂಚೆ ಎಲ್ಲ ಬಹಳ ಕಮ್ಮಿ ಕೊಡೋರು ದುಡ್ಡು, ಆ, ಯಾಕೋ ಗೊತ್ತಿಲ್ಲ. ನಾನು ಅದಕ್ಕೆ ಸರ್ಕಾರಿ ಆ, ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಯಾರ್ಯಾರು ಓದ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಐವತ್ ಸಾವಿರ ಮಾಡಿ ಒಂದೇ ಸತಿಗೆ ಮೂರ್ನಾಲ್ಕು ಲಕ್ಷ ಜಾಸ್ತಿ ಮಾಡಿದೆ. ಯಾಕಂದ್ರೆ ಒಂದು ಕಾಂಪಿಟೇಷನ್ ಇರ್ಬೇಕು. ಸರ್ಕಾರಿ ಶಾಲೆಯಲ್ಲಿ ಓದಿ, ಆಮೇಲೆ ಸರ್ಕಾರಿ ಶಾಲೆಯಲ್ಲಿ ಒಂದ್ ತಿಳ್ಕೊಳ್ಬೇಕು, ಸರ್ಕಾರಿ ಶಾಲೆಗೆ ಬರೋರೆಲ್ಲ ಸ್ವಲ್ಪ ಕಷ್ಟದಲ್ಲಿರೋರು ಬರ್ತಾರೆ, ಆ, ಕಲಿಕೆಲ್ಲೂ ಸ್ವಲ್ಪ ಕಷ್ಟ ಇರ್ತಾರೆ. ನಾವ್ ಯಾರನ್ನೂ ಬೇಡ ಅನ್ನಂಗಿಲ್ಲ. ಈಗ ಪ್ರೈವೇಟ್ ಶಾಲೆಯಲ್ಲಿ ಏನಾಗುತ್ತೆ, ಯೂಶಲಿ ಹಾಕ್ಬಿಡ್ತಾರೆ ninety five percent ninety percent ಮೇಲೆನೆ ಅವ್ರಿಗೆ ಅಡ್ಮಿಷನ್. ಇಲ್ಲ ಅನುದಾನಿತ ಶಾಲೆಯಲ್ಲೂ ಕೂಡ ಒಂದು ಸ್ಟ್ಯಾಂಡರ್ಡ್ ಫಿಕ್ಸ್ ಮಾಡ್ತಾರೆ. ನಮ್ ಸ್ಟ್ಯಾಂಡರ್ಡ್ ಇಲ್ಲ, ಯಾರೇ ಮಕ್ಳು ಬಂದ್ರೂ ಕೂಡ ನಾವು ತೋರ್ಸೋ ನಮಗೆ ಫೈಟ್ ಜಾಸ್ತಿ ಇರ್ತದೆ, ಕಷ್ಟ ಜಾಸ್ತಿ ಇರ್ತದೆ. ನಾನು ಈ ಎರಡೂವರೆ ವರ್ಷ ನಾನು ಹೇಳ್ಕೊಳ್ಳಿಲ್ಲ ಆಯ್ತಾ, ಆದ್ರೆ ಸುಮ್ಮನೆ ಇದ್ದೆ. ಬಟ್ ನಾವು ಎಕ್ಸೆಪ್ಟ್ ಮಾಡ್ತೀವಿ. ಕೆಲವು ಸತಿ ನೀವೇ ಪ್ರಶ್ನೆ ಕೇಳಿದಾಗ ನಮಗೂ ಬೇಜಾರಾಗತ್ತೆ, ಬಟ್ ಇಷ್ಟು ವರ್ಷ ನಾನು ಹೇಳ್ತಾ ಇರ್ಲಿಲ್ಲ. ಆದ್ರೆ ತಾವು ಕೂಡ ಗಮನ ತಗೊಳ್ಬೇಕಾಗತ್ತೆ, ಯಾಕಂದ್ರೆ it's a very important thing. ಯಾರು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ, ಅವ್ರಿಗೆ ಯಾಕೆ ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ ಅಂದ್ರೆ ಅವರೇನು ದಡ್ರು ಅಂತ ಹೇಳಿ ತಗೊಳಕ್ ಹೋಗ್ಬೇಡಿ, ಅವರೆಲ್ಲ ಬುದ್ಧಿವಂತರೇ. ಮನೇಲಿ ಕಷ್ಟ ಇರ್ತದೆ, ತಂದೆ ತಾಯಿಯವ್ರು ನೋಡ್ಬೇಕು, ಹೊಲ ಅವ್ರಿಗೆ ತಳಮಟ್ಟದ ಈ ಪ್ರೈಮರಿ ಸ್ಕೂಲಲ್ಲಿ ಕಲಿಕೆ ಅವ್ರಿಗೆ ಬಹಳ ಆ, ಕಮ್ಮಿ ಹೇಳ್ಕೊಟ್ಟಿರ್ತಾರೆ. ಈಗ ಉತ್ತರ ಕರ್ನಾಟಕ ಅಲ್ಲೆಲ್ಲ ನಾವು ಹೋಗಿ ಈಗ ಅಲ್ಲಿಗೆ ನಾನು ಒತ್ತು ಜಾಸ್ತಿ ಕೊಡ್ತಾ ಇದ್ದೀನಿ. ಹಣನೂ ಕೂಡ ಅಕ್ಷರಾವಿಷ್ಕಾರದಲ್ಲಿ ಜಾಸ್ತಿ ಹಾಕ್ತಾ ಇದ್ದೀನಿ. ಟೀಚರ್ಸ್ ರಿಕ್ರೂಟ್ಮೆಂಟ್ ಕೂಡ ಐದ್ ಸಾವಿರದ ಚಿಲ್ಲರೆ ಅಲ್ಲಿ ಬರೀ ಏಳು ಡಿಸ್ಟ್ರಿಕ್ಟಿಗೆ, ಇಡೀ ರೆಸ್ಟ್ ಆಫ್ the ಸ್ಟೇಟಿಗೆ ಬರೀ ಐದ್ ಸಾವಿರ. ಅಂದ್ರೆ ನೀವು ಅಲ್ಲೇ ಅರ್ಥ ಮಾಡ್ಕೋಬಹುದು ಎಷ್ಟು ಅಂತ. ಬಟ್ ಇದು ಒಂದೇ ಸತಿ ಇವತ್ತೇ ನಿಮಗೆ ಬದಲಾವಣೆ ಆಗ್ಬಿಡುತ್ತೆ ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಆ, ಒಂದು ಮೂರ್ನಾಲ್ಕು ವರ್ಷಕ್ಕೆ ಆ, ಬದಲಾವಣೆ ತುಂಬಾ ಬರ್ತದೆ. ಆ, ಮತ್ತೆ ಈ ಸತಿ ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ಆ, ಆ, ಹೆಚ್ಚು ಆಮ್, ಏನು ಪಾಸಿಂಗ್ ಮಾರ್ಕ್ಸ್ ಇರ್ಲಿ, ಮತ್ತೆ ಹೆಚ್ಚು ಪಾಸ್ ಆಗ್ತಕ್ಕಂಥದ್ದು ಅದು ಕೂಡ ಇರ್ತದೆ. ಯಾಕಂದ್ರೆ ನೋಡಿ, ಪಕ್ಷ.